ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಇಪ್ಪತ್ತು. mysuru ಮಹಾನಗರ ಪಾಲಿಕೆ ತುಂಡು ಗುತ್ತಿಗೆ ನೀಡುವಲ್ಲಿ ಅಕ್ರಮ ನಡೆದಿರುವುದನ್ನು ಖಂಡಿಸಿ ನಜರ್ಬಾದ್ನ ತಾಲೂಕು ಪಂಚಾಯಿತಿ ಕಚೇರಿ ಎದುರು ಕರ್ನಾಟಕ ವೀರಕೇಸರಿ ಪಡೆ ವತಿಯಿಂದ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ಕರ್ನಾಟಕ ವೀರಕೇಸರಿ ಪಡೆ ಅಧ್ಯಕ್ಷ ಮಧುವನ ಚಂದ್ರು, ಕಾರ್ಯದರ್ಶಿ ಮಹದೇವು, ಗೌರವ ಸಲಹೆಗಾರ ಆಲಗೂಡು ಬಸವರಾಜು, ಕುಮಾರ್, ಪರಮೇಶ್ವರ್, ನಾಗರಾಜು, ರವೀಂದ್ರ ಮತ್ತಿತರರು ಹಾಜರಿದ್ದರು.
ಘಟಕದ ಹೋರಾಟಕ್ಕೆ ತುಂಡು ಗುತ್ತಿಗೆ ಕಾಮಗಾರಿ ನೀಡುವಲ್ಲಿ ತಾರತಮ್ಯವೆಸಗುತ್ತಿರುವ ಭ್ರಷ್ಟಾಧಿಕಾರಿಗಳಿಗೆ, ತುಂಡು ಗುತ್ತಿಗೆ ಕಾಮಗಾರಿಯಲ್ಲಿ ನೀಡುವಲ್ಲಿ ಅಕ್ರಮ ಎಸಗಿರುವ ಭ್ರಷ್ಟಾಧಿಕಾರಿಗಳಿಗೆ, ತಾಲೂಕು ಪಂಚಾಯತಿ ಆಡಳಿತ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ದಲಿತರ ವಿರೋಧಿ ತಾಲೂಕು ಪಂಚಾಯತಿ ಆಡಳಿತ ವರ್ಗಕ್ಕೆ, ದಲಿತರ ವಿರೋಧಿ ತಾಲೂಕು ಪಂಚಾಯತಿ ಆಡಳಿತ ವರ್ಗಕ್ಕೆ, ತುಂಡು ಗುತ್ತಿಗೆ ಕಾಮಗಾರಿ ನೀಡುವಲ್ಲಿ ಅಕ್ರಮವೆಸಗಿರುವ ತಾಲೂಕು ಪಂಚಾಯತಿ ಆಡಳಿತ ವರ್ಗಕ್ಕೆ ಬೇಕೇ ಬೇಕು. ದಲಿತರ ವಿರೋಧಿ ತಾಲೂಕು ಪಂಚಾಯತಿ ಆಡಳಿತ ವರ್ಗಕ್ಕೆ ತುಂಡು ಗುತ್ತಿಗೆ ಕಾಮಗಾರಿ ನೀಡುವಲ್ಲಿ ದಲಿತರಿಗೆ ಅನ್ಯಾಯವೆಸಗಿರುವ ತಾಲೂಕು ಪಂಚಾಯತಿ ಆಡಳಿತ ವರ್ಗಕ್ಕೆ ಬೇಕೇ ಬೇಕು. ದಲಿತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪರಿಶಿಷ್ಟ ಜಾತಿ ವರ್ಗಗಳ ವಿರೋಧಿ ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಬಂಧುಗಳೇ, ಈ ಒಂದು ಪ್ರತಿಭಟನೆ ಉದ್ದೇಶ ಏನು, ನಮ್ಮ mysuru ತಾಲೂಕ್ ಪಂಚಾಯತಿ ತುಂಡು ಗುತ್ತಿಗೆ ಕಾಮಗಾರಿ ನೀಡ್ತಕ್ಕಂಥ ವಿಚಾರದಲ್ಲಿ ಅಕ್ರಮ ಎಸಗಿರ್ತಕ್ಕಂಥದ್ದು, ಅದೇ ರೀತಿ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಬಹಳ ಅನ್ಯಾಯ ಎಸಗುತ್ತಾ ಬಂದಿರತಕ್ಕಂಥದ್ದು, ಮತ್ತೆ ಏನು mysuru ತಾಲೂಕು ಪಂಚಾಯತಿ ಆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತಾಲೂಕು ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರತ್ಯೇಕವಾಗಿ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಖಾತೆ ತೆಗಿಬೇಕಂತೇಳಿ ಆದೇಶ ಮಾಡಿದ್ರು ಕೂಡ ಇದುವರೆಗೂ ಕೆಲವು ಖಾತೆಗಳಲ್ಲಿ ಖಾತೆ ತೆರೆದೇ ವಿಚಾರ. ಜೊತೆಗೆ ಅದು ಈ ನಮ್ಮ ರಾಷ್ಟ್ರ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲಿ, ವರ್ಣಾ ಕ್ಷೇತ್ರದಲ್ಲಿ ಸಾಮಾಜಿಕ ನ್ಯಾಯ ಕೊಡಿಸ್ತೇವೆ, ದಲಿತರ ಪರವಾಗಿದ್ದೇವೆ ಸರ್ಕಾರ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರ ಸ್ವ ಸ್ವಕ್ಷೇತ್ರದಲ್ಲೇ ಇನ್ನೂ ಹಲವಾರು ಪಂಚಾಯತಿಗಳಲ್ಲಿ ಖಾತೆ ತೆರೆದೇ ಇರ್ತಕ್ಕಂಥದ್ದು ದಲಿತರಿಗೆ ಅನ್ಯಾಯ ಸಿಗ್ತಕ್ಕಂಥ ವಿಚಾರ.
ಹಾಂ ಬ್ಯಾಂಕ್ ಖಾತೆ ತೆಗಿರ್ತಕ್ಕಂಥದ್ದು. ಅದೇ ರೀತಿ ನಮ್ಮ ಏನು ತುಂಡುಗುತ್ತಿಗೆ ನೀಡುವಲ್ಲಿ ಭ್ರಷ್ಟ ರಾಜಕಾರಣಿಗಳ ಕೈಗೊಂಬೆಯಾಗಿ ವರ್ತಿಸ್ತಾ ಇದ್ದಾರೆ ಅಧಿಕಾರಿಗಳು ಹಾಗೂ ಅವರ ಹಿಂಬಾಲಕರಿಗೆ, ಅವರ ಒಂದು ಸಹಚರರಿಗೆ ನೀಡ್ತಿರ್ತಕ್ಕಂಥದ್ದು ನಿಜವಾದ ಅರ್ಜಿದಾರರಿಗೆ, ನಿಜವಾದ ಗುತ್ತಿಗೆದಾರರಿಗೆ ನೀಡದೇ ಇರ್ತಕ್ಕಂಥದ್ದನ್ನ ಒಂದು ಮಂಡ ಒತ್ತ ಖಂಡಿಸ್ತಾ ಇವತ್ತು ಅನ್ಯಾಯ, ದಲಿತರಿಗೆ ಅನ್ಯಾಯ ಮಾಡಬಾರ್ದು, ಇನ್ನು ಮುಂದೆ ನ್ಯಾಯ ಸಿಗಬೇಕಂತೇಳಿ ಒತ್ತಾಯವನ್ನು ಮಾಡ್ತಾ ಇದೆ ಈ ಸಂದರ್ಭ. ಮಧುವನ ಚಂದ್ರು, ಕರ್ನಾಟಕ ವೀರಕೇಸರಿ ಪಡೆ ಅಧ್ಯಕ್ಷರು.
ತಾಲೂಕು ಪಂಚಾಯಿತಿಯಲ್ಲಿ ಸರ್ಕಾರ ಪ್ರತಿಯೊಂದು ಯಾವುದೇ ಮೀಸ್ ಯಾವುದೇ ತುಂಡು ಗುತ್ತಿಗೆ ಕಾಮಗಾರಿಗಳಾಗಲಿ ಮತ್ತು ಟೆಂಡರ್ ಕಾಮಗಾರಿಗಳಲ್ಲಾಗಲಿ ಎರಡು ಸಾವಿರದ ಹದಿನೇಳರಲ್ಲಿ ಈ ಒಂದು ಪರಿಶಿಷ್ಟ ಜಾತಿಯವರಿಗೆ ಸಿಕ್ಸ್ ಪ ಇದು eight seventeen point five percent ಮತ್ತು ಎಸ್ ಟಿ ವರ್ಗದವರಿಗೆ six point nine percent nine ಪರ್ಸೆಂಟನ್ನು ಮೀಸಲಾತಿಯನ್ನು ತುಂಡು ಗುತ್ತಿಗೆ ಕಾಮಗಾರಿ ಮತ್ತು ಟೆಂಡರ್ ಕಾಮಗಾರಿಗಳಲ್ಲಿ ಮೀಸಲಾತಿ ನೀಡಬೇಕಂತೇಳಿ ಆದೇಶವನ್ನು ತಂದಿದೆ. ಆದರೆ ಅಧಿಕಾರಿಗಳು ಇದನ್ನು ಗಾಳಿಗೆ ತೂರಿ ಕೇವಲ ರಾಜಕಾರಣಿಗಳ ಹಿಂಬಾಲಕರಿಗೆ ಮಾತ್ರ ಈ ಕಾಮಗಾರಿಗಳನ್ನ ನೀಡ್ತಾ, ಅವರು ಗುತ್ತಿಗೆದಾರರೇ ಅಲ್ಲ ಅಂಥವ್ರಿಗೆ ಕಾಮಗಾರಿಗಳನ್ನ ನೀಡಿ ಅಂಥವ್ರು ಸಹಚರರು ಏನು ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಆಪ್ತರಾದಂಥ ಯಾವುದೋ ಅವ್ರಿಗೆ ಗೊತ್ತಿರುವಂಥ ಒಬ್ಬನ ಹೆಸರುಗಳಲ್ಲಿ ಈ ತುಂಡು ಗುತ್ತಿಗೆ ಕಾಮಗಾರಿಗಳನ್ನು ಇವರೇ ನಿರ್ವಹಿಸಿ ನಾಮಕಾವಸ್ಥೆಗೆ ಮಾತ್ರ ಎಸ್ ಸಿ ಎಸ್ ಟಿ ಅವರು ಯಾರೋ ಒಬ್ಬ ಗುತ್ತಿಗೆದಾರನ ಹೆಸರಿಗೆ ಕಾಮಗಾರಿಗಳನ್ನ ಹಾಕೊಂಡು ಅಂತ ಕಾಮಗಾರಿಗಳನ್ನ ಬರೀ ರಾಜಕಾರಣಿಗಳ ಹಿಂಬಾಲಕರೇ ಮಾಡ್ತಾ ಇದ್ದಾರೆ. ನಿಜವಾಗಿ ಅರ್ಜಿ ಕೊಟ್ಟಂತಹ, ನಿಜವಾಗಿ ಎಲಿಜಿಬಲ್ ಇರುವಂತಹ ಗುತ್ತಿಗೆದಾರರಿಗೆ ಯಾವುದೇ ತುಂಡು ಗುತ್ತಿಗೆ ಕಾಮಗಾರಿಗಳನ್ನ ನೀಡ್ತಾ ಇಲ್ಲ. ಮತ್ತೆ ಗ್ರಾಮ ಪಂಚಾಯತಿಗಳಲ್ಲಿ ಪ್ರತ್ಯೇಕವಾಗಿ ಎಸ್ ಸಿ ಎಸ್ ಟಿ ಅವರ ಕಲ್ಯಾಣಕ್ಕೋಸ್ಕರ ಪ್ರತ್ಯೇಕ ಖಾತೆಯನ್ನು ಹೊಂದಿ ಅವರ ಶ್ರೇಯೋಭಿವೃದ್ಧಿಗೆ ಮತ್ತೆ ಅವರ ಕಾಲೋನಿಗಳಲ್ಲಿ ಅಭಿವೃದ್ಧಿಗೋಸ್ಕರ ಕಾಮಗಾರಿ ಮಾಡೋದಕ್ಕೆ ಮತ್ತೆ ಇನ್ನೊಂದು ಸವಲತ್ತುಗಳನ್ನು ನೀಡೋದಕ್ಕೆ ಅವಕಾಶ ಇದೆ. ಆದರೆ ಈ ಅಧಿಕಾರಿಗಳು ಪ್ರತ್ಯೇಕವಾಗಿ ಖಾತೆನೇ ತೆರೆದನೆ ನಾಮಕಾವಸ್ಥೆಗೆ ಎಸ್ ಸಿ ಎಸ್ ಟಿ ಕಾಮಗಾರಿ ಅಂತ ಕೊಡೋದು, ಆ ಕಾಮಗಾರಿಗಳು ನೋಡಿದ್ರೆ ಜನರಲ್ ವಾರ್ಡ್ಗಳಲ್ಲಿ ಇರ್ತವೆ. ಈ ಅನೇಕ ಬಾರಿ ಈ ಬಗ್ಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾವು ಮನವಿ ಕೊಟ್ಟು ಪ್ರತಿಭಟನೆ ಮೂಲಕ ಕೋರ್ಕೊಂಡ್ರೂ ಸಹ ಇದುವರೆಗೂ ಇದು ಯಾವುದೂ ಈಡೇರಿಲ್ಲ. ಈಗ ನಾವು ಇವತ್ತು ನಮ್ಮ ಕರ್ನಾಟಕ ವೀರ ಕೇಸರಿ ಪಡೆಯ ವತಿಯಿಂದ ಈ ಒಂದು ಸರ್ಕಾರವನ್ನು ಒತ್ತಾಯ ಮಾಡೋದೇನು ಅಂದ್ರೆ, ಈ ಏನು ದಲಿತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇರತಕ್ಕಂತಹ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಮತ್ತೆ ಯಾವುದೇ ಇಲಾಖೆ ಅಧಿಕಾರಿಗಳ ವಿರುದ್ಧ, ಗ್ರಾಮ ಪಂಚಾಯಿತಿಯ ಪಿ ಡಿ ಒಗಳ ಮೂಲಕ ಅಧಿಕಾರಿಗಳ ವಿರುದ್ಧನೂ ಸಹ ಸೂಕ್ತ ಕ್ರಮ ಕೈಗೊಂಡು ನಮಗೆ ಏನು ಮೀಸಲಾತಿ ಅನ್ವಯ ಸರ್ಕಾರ ಏನು ಆದೇಶ ಮಾಡಿದೆ ಅದರ ಅನ್ವಯ ನಮಗೆ ತುಂಡು ಗುತ್ತಿಗೆ ಕಾಮಗಾರಿ ಮತ್ತು ಟೆಂಡರ್ ಕಾಮಗಾರಿ ನೀಡಬೇಕಂತ ಈ ಮೂಲಕ ನಾನು ಪತ್ರಿಕಾ ಮಾಧ್ಯಮದ ಮೂಲಕ ಸರ್ಕಾರವನ್ನು ಒತ್ತಾಯಿಸ್ತೇನೆ. ಇದೇ ರೀತಿ ಮುಂದೆ ಈ ಸರ್ಕಾರದ ಅಧಿಕಾರಿಗಳು ಇದೇ ರೀತಿ ಮುಂದುವರೆದಲ್ಲಿ ಮುಂದೆ ನಾವು ತಕ್ಕ ಪಾಠವನ್ನು ಕಲಿಸಬೇಕಾಗುತ್ತೆ ಅಂತ ಹೇಳಿ ಈ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀನಿ. ನಾನು ಗೌರವಾಧ್ಯಕ್ಷರು ರಾಮನಾಯ್ಕ ಜೆ ಹೊಸಕೋಟೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.